ನೋಡಿ, ನಮ್ಮೆಲ್ಲ 10ನೇ ತರಗತಿಯ ವಿದ್ಯಾರ್ಥಿಗಳೇ, ನಿಮ್ಮ Exam section ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ಅದು ವಿಶೇಷವಾಗಿ ವಾಸ್ತವ ಸಂಖ್ಯೆಗಳು ಅಧ್ಯಾಯದ ಮೇಲೆ. ಮುಂದಿನ ಒಂದು ಚರ್ಚೆಯಲ್ಲಿ ಅನುಕ್ರಮವಾಗಿ 25ನೇ ಪ್ರಶ್ನೆ ಏನಂತ ಗಮನಿಸಬೇಕು. 5ರ ಘಾತ 2 ಇಂಟು 2 ಇದೆ. ಇದು 5ರ ಘಾತ 2 ಇಂಟು 2 ಒಂದು ಸಂಖ್ಯೆ ಕೊಟ್ಟಿದ್ದಾರೆ. ಇನ್ನೊಂದು ಸಂಖ್ಯೆ 2ರ ಘಾತ 5 ಅದ, ಆಮೇಲೆ ಇಂಟು ಎಷ್ಟದ ಅಂದ್ರೆ 5 ಅದ. ಇದ್ರದ್ದು ಏನು ಕೇಳಿದಾರಪ್ಪ ಅಂದ್ರೆ ಮಸ ಕೇಳಿದಾರೆ. ಈ ಎರಡು ಸಂಖ್ಯಾ ಜೋಡಿಗಳ ಮಸವನ್ನು ನೀವು ಬರೀಬೇಕಾಗಿದೆ. ಭಾಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂತಹ ಮತ್ತು ಟ್ರಿಕ್ಕಿ ಆಗಿರ್ತಕ್ಕಂಥ ಪ್ರಶ್ನೆ ಅನ್ಬೋದು. ಟ್ರಿಕ್ಕಿ ಅಂತೇನಲ್ಲ, ಆದ್ರೆ ಅವರೇಜ್ ವಿದ್ಯಾರ್ಥಿಗಳು ಗೊಂದಲ ಮಾಡ್ಕೊತೀರಿ. ಈಗ ನೋಡ್ರಿ, ಎರಡು ಕಡೆ 5 ಐತಿ, 2 ಐತಿ, ಎರಡೂ ಕೂಡ ಎರಡು ಕಡೆ ಐತಿ, 5ನು ಕೂಡ ಎರಡು ಕಡೆ ಐತಿ. ಅದಕ್ಕೆ 2 ಗುಂಡ್ಲೆ 5 ಬರಿತೀನಿ ನಾ. ಘಾತ ಎಷ್ಟು ಬರಿಬೇಕಂದ್ರೆ ನೋಡ್ರಿ, 2ರ ಘಾತ ಇಲ್ಲಿ 1 ಐತಿ, ಇಲ್ಲಿ 2ರ ಘಾತ 1 ಐತಿ, ಇಲ್ಲಿ ಎಷ್ಟೈತಿ ಅಂದ್ರೆ 2ರ ಘಾತ 5 ಐತಿ. ಅತಿ ಕಡಿಮೆ ಘಾತ ಏನಿರ್ತೈತಿಲ್ಲ ಅದನ್ನು ತಗೋಬೇಕು. ಯಾವಾಗ ಮಸ ತಗೊಳುತ್ತೆ. ಲಸ ಒಂದೊಳಗೆ ತಗೊಳತ್ತೀರಿ ಅಂದ್ರೆ ಹೆಚ್ಚಿನ ಘಾತ ತಗೋಬೇಕು. ಇಲ್ಲಿ 2ರ ಘಾತ 1, ಇದು ಕಡಿಮೆ ಅಂದ್ರೆ. ಆಮೇಲೆ ಎರಡನೇ 5 ಐತಲ್ಲ ಅದನ್ನು ತಗೊಂಡ್ರೆ ಇಲ್ಲಿ ನೋಡಿ, 5ರ ಘಾತ 2 ಐತಿ ಇಲ್ಲಿ. ಇಲ್ಲಿ ಎಷ್ಟೈತಿ ನೋಡ್ರಿ, 5ರ ಘಾತ 1 ಐತಿ. ಏನು ಇಲ್ಲಂದ್ರೆ ಎಷ್ಟದು 1. ಅಂದ್ರೆ 5ರ ಘಾತ ಎಷ್ಟು ತಗೋಬೇಕು ಇಲ್ಲಿ? 1 ತಗೋಬೇಕು. ಕಡಿಮೆ ಘಾತ ಸೂಚಿ ಇರ್ತೈತಿಲ್ಲ, ಸಾಮಾನ್ಯ ಅಪವರ್ತನಗಳಿದ್ದು ಅವನ್ನ ಘಾತಾಂಕ ರೂಪದಾಗ ವ್ಯಕ್ತಪಡಿಸಿತ್ತು ಅಂತಂದ್ರೆ ಕಡಿಮೆ ಘಾತ ಸೂಚಿಯನ್ನು ಮಸ ಬರೆಯುವಾಗ ತಗೋಬೇಕು ಅನ್ನೋದನ್ನು ನೀವೆಲ್ಲ ನೆನಪಿನಲ್ಲಿ ಇಟ್ಕೋಬೇಕು. ಹೀಗಾಗಿ ನಮಗೆ ಈ ಪ್ರಶ್ನೆಗೆ ಉತ್ತರ 2 ಗುಂಡ್ಲೆ 5. ಇದನ್ನು ಗುಣಾಕಾರ ಮಾಡಿ ಇಲ್ಲಿ ನೋಡ್ರಿ, 2 ಗುಂಡ್ಲೆ 5 ಗುಣಾಕಾರ ಮಾಡಿದ್ರೆ 10 ಬರ್ತೈತೆ. ಖರೆ 10 ಉತ್ತರ ಕೊಟ್ಟಿಲ್ಲವ, ಇಲ್ಲೊಂದು ಜಾಂತನ ತೋರಿಸಿದಾನ. ಇಲ್ಲಿ ಉತ್ತರ ಎಲ್ಲೈತೆ ನೋಡ್ರಿ, ಆಪ್ಷನ್ ಎದಾಗ ಐತೆ ನೋಡ್ರಿ. ಎ 2 ಗುಂಡ್ಲೆ 5 ನಮಗೇನಾಗ್ತದ ಉತ್ತರ ಆಗ್ತದ. ಸರಿ, ನಾನೇನೇನು ಲೆಕ್ಕಾಚಾರ ಬರೆದ್ನಲ್ಲ ಇದು ನೀವು ಕೂಡ ಕಚ್ಚಾ ವಹಿಯಲ್ಲಿ ಮತ್ತು ಡೈರೆಕ್ಟ್ ನಿಮ್ಗೆ 300 ಪೇಜ್ ಬುಕ್ ಮಾಡಿ ಇದು ಮಾಡಕ್ಕೆ ಹೇಳೈತೆ ನೋಡ್ರಿ, ಅದ್ರೊಳಗೆ ಡೈರೆಕ್ಟ್ ಬರೆದ್ರೆ ಬಹಳ ಒಳ್ಳೆಯದು. ಅದ್ರಾಗ ಬರೆದು ಬಿಡ್ರಿ, ನಿಮ್ಮ ಟೈಮ್ ಉಳಿತದ. ಸರಿ, ಎಲ್ಲರೂ ಬರೆದ್ರಿ ಅಂತ ಅಂದ್ಕೊತೀನಿ. ಮುಂದಿನ ಒಂದು ಪ್ರಶ್ನೆಗೆ ಸಾಕ್ತಾ ಇದ್ದೇನೆ ನೋಡ್ರಿ. ಮತ್ತೆ ಈ ಪ್ರಕಾರದ ಪ್ರಶ್ನೆ ರಿಪೀಟ್ ಆಗಿದೆ, ಆದರೂ ಇದೊಂದು ಪ್ರಾಬ್ಲಮ್ ಮಾಡೋಣ. 3 + √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸರಿ, ಎಲ್ಲರೂ ಬರ್ಕೋರಿ. 3 + √5 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಳ್ಳೋಣ. ಭಾಗಲಬ್ಧ ಸಂಖ್ಯೆ ಆಗಿರಲಿ, ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಅದನ್ನು ಸರಿ ಮಾಡೋದಮ್ಮ, ಸಂಖ್ಯೆ ಆಗಿರಲಿ. ಇದು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಳ್ಳೋಣ. ಇದೊಂದು ಭಾಗಲಬ್ಧ ಸಂಖ್ಯೆ ಅಂದ್ರಿ ಅಂತಂದ್ಮೇಲೆ ಇದನ್ನ ಯಾವ ರೂಪದಾಗ ಬರ್ಲಿಕ್ಕೆ ಬರ್ತದೆ ನಿಮ್ಗೆ? 3 + √5 equal to ಇದನ್ನ ಹೆಂಗೆ ಬರ್ಲಿಕ್ಕೆ ನಿಮ್ಗೆ ಸಾಧ್ಯ ಆಗ್ತದೆ? ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆಯನ್ನು ಯಾವ ರೂಪದಾಗ ಬರಿತೀವಿ ನಾವು? ಯಾವ ರೂಪದಾಗ ಬರ್ತೀವಿ ನಾವು? ಎ ಅಪಾನ್ ಬಿ ರೂಪದಾಗ ಬರಿತೀವಿ. ಬಿ ಬೆಲೆ ಏನಿಲ್ಲಿ? Not equal to 0. ಬರೆಯಾಕತ್ತಾರೆ ನನ್ನ ಜೊತೆ ಬರೀರಿ, ಬಿ not equal to 0.
ಎ ಮತ್ತು ಬಿ ಪರಸ್ಪರ ಸಹ ವಿಭಾಜ್ಯ ಅಂತ ಹೇಳ್ರಿ, ಅಥವಾ ಎ ಮತ್ತು ಬಿ ಅದಕ್ಕೆ ಸೇರಿದವು, ಪೂರ್ಣಾಂಕಗಳ ಗಣಕ್ಕೆ ಸೇರಿದವು. ಇಷ್ಟ ಬರೆದ್ರು ನಡೀತದ. ಇಲ್ಲಿ √5 ಬಿಡಿಸ್ಕೋರಿ. √5 ಬಿಡಿಸಿದ್ರಿ ಅಂದ್ರೆ ಎ ಡಿವೈಡೆಡ್ ಬೈ ಬಿ ಐತಿ, ಈ 3 ಆ ಕಡೆ ಒಯ್ಯನು -3 ಆಗ್ತದೆ. ಅಂದ್ರೆ ನಿಮ್ಗೆ √5 equal to a minus 3b divided by b ಬರ್ತದೆ. A minus 3b divide by b. ಸ್ವಲ್ಪ ಎಡಭಾಗದಾಗ ಸರಿಯಾಗಿ ಲಕ್ಷ್ಯ ಕೊಟ್ಟು ನೋಡ್ರಿ. √5 ಇದು ಅಭಾಗಲಬ್ಧ ಸಂಖ್ಯೆ, ಇದೆಲ್ಲ ಗೊತ್ತು ನಿಮ್ಗೆ. ಅಭಾಗಲಬ್ಧ ಅಂತ ಬರ್ರಿ, ಅಭಾಗಲಬ್ಧ ಸಂಖ್ಯೆ. ಆ ಬಲಭಾಗದಾಗ ಐತಲ್ಲ a minus 3b divided by b, ಇದು ಏನಾಗ್ತದೆ ಅಂತಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಆಗ್ತದೆ. ಆದ್ರೆ ನಮಗೆಲ್ಲ ಗೊತ್ತು, ಒಂದು ಅಭಾಗಲಬ್ಧ ಸಂಖ್ಯೆಯು ಭಾಗಲಬ್ಧ ಸಂಖ್ಯೆಗೆ ಸಮ ಇರಲಿಕ್ಕೆ ಸಾಧ್ಯ ಇಲ್ಲ. ಇದು ಸಮ ಇರಲಿಕ್ಕೆ ಸಾಧ್ಯ ಇಲ್ಲಲ್ಲ, ಆದ್ದರಿಂದ ನಾವೇನು ಹೇಳ್ತೀವಿ ಅಂತಂದ್ರೆ ಅದನ್ನು ಹೇಳ್ಬಿಡೋದಷ್ಟು. ಆದರೆ ಇದು ಸಾಧ್ಯವಿಲ್ಲ. ಇದು ಅಂದರೆ ಯಾವುದು ಯಾವುದೋ ಒಳಗೆ ಇಲ್ಲೈತಲ್ಲ, ಅಭಾಗಲಬ್ಧ ಸಂಖ್ಯೆ ಭಾಗಲಬ್ಧ ಸಂಖ್ಯೆಗೆ ಸಮ ಇಲ್ಲ, ಇದು ಸಾಧ್ಯ ಇಲ್ಲ. ಅಂದರೆ ಇದರ ಅರ್ಥ 3 + √5 ಒಂದು ಭಾಗಲಬ್ಧ ಸಂಖ್ಯೆ ತಗೊಂಡಿದಿರಲ್ಲ, ಅದು ಸಾಧ್ಯ ಇಲ್ಲ. ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಂಡಿದ್ನ, ಇಲ್ಲಿ ಏನು ಬರೀದು ಅಂದ್ರೆ ಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ಬರಿಬೇಕು. ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಏನಾಗಬೇಕಪ್ಪ? ಇದು 3 + √5 ಒಂದು ಅಭಾಗಲಬ್ಧ ಸಂಖ್ಯೆ, ಇದೊಂದು ಅಭಾಗಲಬ್ಧ ಸಂಖ್ಯೆ ಆಗ್ತದೆ ನಾವು ಅನ್ನೋ ಒಂದು ತೀರ್ಮಾನಕ್ಕೆ ನಾವು ಬರ್ತೀವಿ. ಬಹಳಷ್ಟು ಸಲ ಈ ಪ್ರಕಾರದ ಸಮಸ್ಯೆಗಳನ್ನು ಪ್ರತಿಯೊಂದು ವಿಡಿಯೋದಾಗ ಇದನ್ನು ಬಿಡಿಸ್ತಾನೆ ಹೋಗಿದ್ದೀವಿ. ಎಲ್ಲರಿಗೂ ಫ್ಯಾಮಿಲಿಯರ್ ಇದೆ, ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಭಾವಿಸ್ತೀನಿ. ಮತ್ತು ಅಷ್ಟೇ ಪ್ರಮುಖವಾಗಿರ್ತಕ್ಕಂಥ ಪ್ರಕಾರ ಈ ಒಂದು ಚಾಪ್ಟರ್ದಲ್ಲಿ ಎಲ್ಲರೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಸರಿ, ಮುಂದಿನ ಒಂದು ಪ್ರಶ್ನೆ ನೋಡಿ. ಸಂಯುಕ್ತ ಸಂಖ್ಯೆ ಎಂದರೇನು? ನಿಮಗೆಲ್ಲ ಸಂಖ್ಯೆಗಳ ಬಗ್ಗೆ ಗೊತ್ತು. ಸಂಯುಕ್ತ ಸಂಖ್ಯೆ ಎಂದರೇನು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ವ್ಯಾಖ್ಯೆ ಈ ರೀತಿ ಇದೆ ನೋಡ್ರಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸುವ ಸಂಖ್ಯೆಯನ್ನು ಸಂಯುಕ್ತ ಸಂಖ್ಯೆ ಅಂತ ಕರೀತಾರೆ. ಇದನ್ನು ಬರಿಬೇಕೆಲ್ಲರೂ, ಬರ್ಕೋಬೇಕು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ತಕ್ಕಂತಹ ಒಂದು ಸಂಖ್ಯೆ, ಅದಕ್ಕೆ ಸಂಯುಕ್ತ ಸಂಖ್ಯೆ ಅಂತ ಕರೀತಾರೆ. ಇಲ್ಲಿ ಎರಡು ಸಂಖ್ಯೆ ಕೊಟ್ಟಿದ್ದಾರೆ, 23 ಅಂತ ಕೊಟ್ಟಿದ್ದಾರೆ. ಇದು ಗೊತ್ತು ನಿಮ್ಗೆ ಅವಿಭಾಜ್ಯ ಸಂಖ್ಯೆ ಅಂತ. 23 ಏನಾಗತ್ತೆ ನಿಮ್ಗೆ? ಇದು ಅವಿಭಾಜ್ಯ ಸಂಖ್ಯೆ ಆಗ್ತದೆ, ಹೌದಾ? ಆಮೇಲೆ 24 ಏನಾಗ್ತದೆ ನಮ್ಗೆ? ಸಂಯುಕ್ತ ಸಂಖ್ಯೆ ಆಗ್ತದೆ. ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು ಅಂತ ಹೇಳಿದ್ರೆ ಈ 24 ಏನದಲ್ಲ, ಇದು ಸಂಯುಕ್ತ ಸಂಖ್ಯೆ ಆಗ್ತದೆ.
ಸಂಯುಕ್ತ ಸಂಖ್ಯೆ. ಯಾಕ ಅದನ್ನು ಕಾರಣ ಹೇಳ್ತೀನಿ ನೋಡ್ರಿ. 24ಕ್ಕೆ ಇಲ್ಲಿ ಅಪವರ್ತನಗಳನ್ನ ತಕ್ಕೊಳ್ರಿ. 2 12ಲೆ, 2 6ಲೆ, 2 3ಲೆ, 3 1ಲೆ. ಅಂದ್ರೆ ಈ 24ನ್ನು ಹೆಂಗೆ ಬರೆಯಕ್ಕೆ ಬರ್ತೈತೆ ನಮಗೆ? ಈಕ್ವಲ್ ಟು 2 ಗುಂಡ್ಲೆ 2 ಗುಂಡ್ಲೆ 2 ಗುಂಡ್ಲೆ 3. ಇಲ್ಲಿ ನೋಡ್ರಿ, 2 ಅಥವಾ 2ಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳು, 1 2 3 4 ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಬರ್ದಿರಿದ್ನ. ಅದಕ್ಕೋಸ್ಕರ 24 ಏನಾಗ್ತದೆ ನಮ್ಗೆ? ಸಂಯುಕ್ತ ಸಂಖ್ಯೆ ಆಗ್ತದೆ ಅಂತಕ್ಕಂಥ ತೀರ್ಮಾನಕ್ಕೆ ನಾವೆಲ್ಲ ಬರ್ತೀವಿ. ಸರಿ, ಈಗ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಮತ್ತು ಒಂದು ಹೇಳಿಕೆಯನ್ನು ಕೇಳಿದಾರೆ ನೋಡ್ರಿ, ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿರಿ ಅಂತ ಹೇಳಿದ್ದಾರೆ. ಇದು ಕೂಡ ಸಂಯುಕ್ತ ಸಂಖ್ಯೆಗೆ ಸಂಬಂಧಪಟ್ಟಂಗೆ ಐತೆ ಹೇಳಿಕೆ. ನಿಮ್ಮ ವ್ಯಾಖ್ಯೆ ಈ ರೀತಿ ಹೇಳಿಕೆ, ಪ್ರಮೇಯದ ಹೇಳಿಕೆ ಈ ರೀತಿ ಬಂದದ. ನೀವು ಎಲ್ಲರೂ ಬರೀರಿ ಇದನ್ನ. ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಪ್ರತಿಯೊಂದು ಸಂಯುಕ್ತ ಸಂಖ್ಯೆ, ಯಾವುದೇ ಸಂಯುಕ್ತ ಸಂಖ್ಯೆ ತಗೋರಿ, ಆ ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಆಗಿ ವ್ಯಕ್ತಪಡಿಸಲಿಕ್ಕೆ ಬರ್ತತಿ ಮತ್ತು ಅದು ಅನನ್ಯ ಆಗಿರ್ತೈತಿ. ಅದನ್ನ ಹೆಂಗೆ ಹೇಳ್ತಾನೋ, ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ ಅನ್ನೋದು ಮಾಹಿತಿಯಲ್ಲಿ. ಇದು ನಿಮಗೆ ಮುಂದಿಂದ ಇಷ್ಟೆಲ್ಲ ಹೇಳೋದು ಕಠಿಣ ಅನಿಸ್ತಂದ್ರೆ ಮತ್ತು ಈ ಅಪವರ್ತಿಸುವಿಕೆಯು ಅನನ್ಯವಾಗಿರುತ್ತವೆ ಅಂತ ಹೇಳಿ ನೆನ್ಪಿಟ್ಕೊಂಬಿಡ್ರಿ, ಅಷ್ಟು ಸಾಕಾಗ್ತದೆ. ಇಲ್ಲೇ ಮತ್ತೊಂದು ಉಪಪ್ರಶ್ನೆ ಕೇಳಿದಾರೆ ನೋಡಿ, 7 ಮತ್ತು 3 ಮಾತ್ರ ಅವಿಭಾಜ್ಯ ಅಪವರ್ತನವನ್ನಾಗಿ ಹೊಂದಿರತಕ್ಕಂಥ ಸಂಯುಕ್ತ ಸಂಖ್ಯೆ ಯಾವುದು? 7 ಮತ್ತು 3 ಹೊಂದಿರಬೇಕಾದ್ರೆ 7 ಮತ್ತು 3 ಗುಣಿಸಿರಲ್ಲ, ಎಷ್ಟು ಬರ್ತೈತಿ ಉತ್ತರ? 21. 21 ಅಂತಕ್ಕಂಥ ಸಂಖ್ಯೆ 7 ಮತ್ತು 3 ಮಾತ್ರ ಏನಾಗೈತಿ? ಅವಿಭಾಜ್ಯ ಅಪವರ್ತನವನ್ನಾಗಿ ಹೊಂದೈತಿ, ಹೌದಾ ಇಲ್ಲ? ಹಾಗಾಗಿ ಉತ್ತರ ಏನಾಕೈತಿ ಅದಕ್ಕೆ? 21 ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಅರ್ಥ ಆಯ್ತಿದು? ಲಾಸ್ಟ್ ಉಪಪ್ರಶ್ನೆ ಐತಲ್ಲಿ, 7 ಮತ್ತು 3 ಮಾತ್ರ ಅವಿಭಾಜ್ಯ ಸಂಖ್ಯೆಯನ್ನಾಗಿ ಹೊಂದಿರುವ ಸಂಯುಕ್ತ ಸಂಖ್ಯೆಯನ್ನು ಬರೀರಿ ಅಂತ ಹೇಳಿದೆ. ಗೊತ್ತಾಯ್ತಾ? ನಾ ಯಾಕೆ ಗುಣಾಕಾರ ಮಾಡ್ಕೊಂಡೆ ಅಂತ? 7 3 ಗುಣಿಸಿದ್ರೆ ಏನು ಬರ್ತೈತಿ? 21 ಬರ್ತೈತಿ. 21 ನಮ್ಗೆ ಏನಾಗತ್ತೆ? ಸಂಯುಕ್ತ ಸಂಖ್ಯೆ. ನೀವು ಉಲ್ಟಾ ಮತ್ತೆ ಹಿಂಗೆ ಥಿಂಕ್ ಮಾಡಿ ನೋಡ್ರಲ್ಲ, ಇದ್ರ ಅಪವರ್ತನ ತೆಗೆದ್ರೆ ಏನು ಬರ್ತಾವೆ? 7 ಮತ್ತು 3 ಬರ್ತಾವ. ಇಷ್ಟೇ, ಮತ್ತೇನು ಹೇಳ್ಬೇಕಾಗಿಲ್ಲ. ಇದು ಕೂಡ ನಿಮಗೆ 2 ಅಂಕದ ಒಂದು ಪ್ರಶ್ನೆ. ಮುಂದಿನ ಒಂದು ಪ್ರಶ್ನೆ, ಮಾಡೆಲ್ ಕ್ವಶನ್ ಪೇಪರ್ 2. ಇಲ್ಲಿ ನೋಡೋಣ, ಏನೇನೋ ಬೇರೆ ಬೇರೆ ಅನಿಸ್ತೈತಿ. ಇದನ್ನ ಹೆಂಗೆ ನಾವು ಹೇಳಿದೆವು ಅಂದ್ರೆ, ನಾ ಇದನ್ನ ನಿಮ್ಗೆ ಪ್ರಾಬ್ಲಮ್ ಬಿಡಿಸೋದ್ನಾಗ ಹೆಂಗೆ ಹೇಳಿದೆ ಅಂದ್ರೆ ಸೂತ್ರ H into L equal to A into B ಅಂತ ಹೇಳಿದೆ. ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧ, ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧ, ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧ ಅವುಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮನಾಗಿರ್ತದೆ. ಇಲ್ಲಿ ಎ ಇಂಟು ಬಿ ಬದಲಿ ಇಂಥ ಎ ಇಂಟು ಬಿ ಬಳಸಿದ್ದಾರೆ. ಇದು ಎಲ್ಲೈತೆ ನೋಡ್ರಿ, 4ರೊಳಗೆ ಇಲ್ಲಿ ಕಾಣಾಕತ್ತೈತೆ ನೋಡ್ರಿ. ಇದು ಆಗೋದು ಇಲ್ಲೂ ಕಾಣತೈತಿ, ಇಲ್ಲೂ ಕಾಣಾಕತ್ತೈತಿ. ಇನ್ನು ಎರಡಕ್ಕೆ ಯಾವ್ದು ಕರೆಕ್ಟ್ ಆಗ್ತೈತೆ ನೋಡ್ಬೇಕು. ಎರಡು ಕಡೆ ಎ ಇಂಟು ಬಿ ಬಂದೈತಿ. ಇಲ್ಲಿ ಎಡಗಡೆಗೆ ನೋಡ್ರಿ ಒಂದು ಸ್ವಲ್ಪ ಸರಿಯಾಗಿ. ಇಲ್ಲಿ ನೋಡ್ರಿ, ಇದು ಸಾಧ್ಯ ಇಲ್ಲ.
ಇದು ಮೈನಸ್ ಇದ್ರೆ ಇದು ಸಾಧ್ಯ ಇಲ್ಲ. ಅಂದ್ರೆ ಈ ಹೇಳಿಕೆನೂ ಕೂಡ ಏನೈತೆ ಅಂದಂಗಾತು, ತಪ್ಪೈತೆ ಅಂದಂಗಾತು. ನಿಮ್ ಸರಿಯಾಗಿರ್ತಕ್ಕಂಥ ಉತ್ತರ ಎಲ್ಲೈತಿ? ಮಸ ಎ ಬಿ ಇಂಟು ಲಸ A B equal to A into B. ಬರೀರಿ ಇದನ್ನ. ಇದು ಪರಿಹಾರ ಆಗ್ತದೆ. ಆಪ್ಷನ್ ಬಿ ನಮ್ಗೆ ಏನಾಗ್ತದೆ, ಪರಿಹಾರ ಆಗ್ತದೆ ಅಂತಕ್ಕಂಥದ್ದನ್ನು ನೋಡ್ತೀವಿ. ಸ್ವಲ್ಪ ಕೊಟ್ಟಿರ್ತಕ್ಕಂತಹ ನೇಚರ್ ಏನಿದೆ ಈ ರೀತಿಯಾಗಿದೆ. ಹೀಗೂ ತೊಗೊಂಡು ನೀವು ಸೂತ್ರ ತೊಗೊಂಡು ಲೆಕ್ಕಗಳನ್ನ ಮಾಡಬಹುದು. ಸರಿ, ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಇದು ಕೂಡ ನಿಮ್ಮ ಲಸ ಮಸ ಪರಿಕಲ್ಪನೆಯನ್ನು ಆಧರಿಸಿರ್ತಕ್ಕಂಥ ಪ್ರಶ್ನೆ ಇದೆ, ದಯವಿಟ್ಟು ಗಮನಿಸ್ರಿ. 24 ಮೀಟರ್ ಉದ್ದದ್ದು ಒಂದು ಸಲಾಕೆ ಇದೆ. 24 ಮೀಟರ್ ಉದ್ದ, 24 ಮೀಟರ್ ಮತ್ತು 36 ಮೀಟರ್ ಉದ್ದ ಇರತಕ್ಕಂಥ ಸಲಾಕೆಗಳನ್ನು ಪೂರ್ಣವಾಗಿ ಅಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡ್ರಿ ಅಂತ ಹೇಳಿದ್ದಾರೆ. ಇಲ್ಲೇ ಒಂದು ಸಂಖ್ಯೆ 24 ಐತಿ, ಇನ್ನೊಂದು ಎಷ್ಟೈತಿ ಅಂದ್ರೆ 36 ಐತಿ. ಈಗ ನಿಮಗೆ ಇದರ ಗರಿಷ್ಠ ಉದ್ದ ಬೇಕಾಗೈತಿ. ಗರಿಷ್ಠ ಅಂದ್ರೆ ಇಲ್ಲಿ ನೋಡ್ರಿ, highest common factor HCF, ಇವೆರಡರ ಮಸಾವನ್ನು ಕಂಡುಹಿಡಿಬೇಕು ಅಂತಕ್ಕಂಥದ್ದನ್ನು ನಾವು ಸೂಕ್ಷ್ಮವಾಗಿ ತಿಳ್ಕೊಬೇಕಿಲ್ಲಿ. 24ರ ಅವಿಭಾಜ್ಯ ಅಪವರ್ತನ ಅಂತ ತಕ್ಕೊಡ್ರಿ. ಬಾಜುಕ್ ಹಿಂಗೆ ಗೆರಿ ಹೊಡೀರಿ ನೀವು ಎಲ್ಲರೂ. ಎರಡರಲ್ಲಿ ಹಚ್ತೀರಿ, ಎರಡು ಎಷ್ಟಲೇ ಎರಡು ಹನ್ನೆರಡಲೇ. ಮೈಕ್ ಬಂದ್ ಮಾಡ್ರಿ ಯಾರದು. ಎರಡು ಆರ್ಲೆ 12, ಎರಡು ಮೂರ್ಲೆ, ಆಮೇಲೆ ಮೂರು ಒಂದ್ಲೆ, ಆಮೇಲೆ 36ನ್ನು ಹೊಡೆದು ಬರ್ಕೊಡ್ರಿ. ಮೈಕ್ರೋಫೋನ್ ಬಂದ್ ಮಾಡ್ರಿ ಅದು ಯಾರು. 36 ನೋಡ್ರಿ, ಮೂರು ಒಂದ್ಲೆ ಮೂರು ಎರಡ್ಲೆ, ಆಮೇಲೆ ಮೂರು ಎಷ್ಟಲೇ ಇರೋ ಮೂರು ನಾಲ್ಕಲೆ ಹನ್ನೆರಡಲ್ಲ, ಮುಂದೆ ಎರಡು ಎರಡ್ಲೆ ಎರಡು ಒಂದ್ಲೆ ಆಯ್ತು. ಸರಿನಾ? ಈಗ ಇದನ್ನ ಹೆಂಗೆ ಬರೀತೀರಿ? ಎರಡರ ಘಾತ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಐತಿ, ಇಂಟು ಎಷ್ಟೈತಿ ಮೂರು ಐತಿ. ಅಂದರೆ ಎರಡರ ಘಾತ ಮೂರು, ಮೂರರ ಘಾತ ಒಂದು ಬರೀ. ಇದನ್ನ ಹೆಂಗೆ ಬರೀದು? ಮೂರು ಗುಂಡ್ಲೆ ಮೂರು, ಆಮೇಲೆ ಎರಡು ಗುಂಡ್ಲೆ ಎರಡು ಐತಿ. ಮೂರು ಎಷ್ಟು ಸಲ ಬಂದೈತಿ? ಎರಡು ಸಲ ಬಂದೈತಿ. ನೀವು ರೆಸ್ಪಾಂಡ್ ಮಾಡ್ತ ಬರೀಲಿ. ಅಂದ್ರೆ ಮೂರರ ಘಾತ ಎಷ್ಟು ಬರೆಯವ್ರ? ಎರಡು ಬರೀತೀರಿ. ಆಮೇಲೆ ಎರಡು ಎಷ್ಟು ಸಲ ಬಂದದ? ಎರಡು ಸಲ ಬಂದೈತಿ. ಅಂದ್ರೆ ಎರಡರ ಘಾತ ಎಷ್ಟು ಬರೀತೀರಪ್ಪ? ಎರಡು ಬರೀತೀರಿ. ಇಂಥದ್ದಾಗಲೇ ಒಂದು ಸಂದರ್ಭ ಬಂದಿತ್ತು. ನನಗೀಗ ಏನು ಬರಿಬೇಕಾಗೈತಿ? ಮಸ ಬರಿಬೇಕಾಗೈತಿ. ಪೂರ್ಣವಾಗಿ ಅಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದ ಇಷ್ಟ ಬರ್ಕೊಳ್ಳೋಣ. ಸಲಾಕೆಯ ಗರಿಷ್ಠ ಉದ್ದ, ಗರಿಷ್ಠ ಉದ್ದ ಅಂತ ಬರೀರಿ. ಗರಿಷ್ಠ ಉದ್ದ ಈಕ್ವಲ್ ಟು ಮಸ 24 ಮತ್ತು 36ರ ಮಸ ಬರ್ತದೆ. ಇಲ್ಲಿ ಮಸ ಅನ್ನೋದು ನಾವು ತಿಳ್ಕೊಬೇಕು. ಈಗ ಇಲ್ಲಿ ಸಾಮಾನ್ಯದ್ದು ನೋಡ್ರಿ, ಎರಡರ ಸಾಮಾನ್ಯ ಐತಿ, ಎರಡರ ಘಾತ ಮೂರು ಐತಿ. ಇಲ್ಲಿ ರೌಂಡ್ ಹಾಕತ್ತೇನೆ ನೋಡ್ರಿ, ಎಲ್ಲಾರು ನೋಡ್ರಿ. ಎರಡರ ಘಾತ ಮೂರು ಐತಿ, ಇಲ್ಲಿ ಎರಡರ ಘಾತ ಎರಡು ಐತಿ. ಎರಡರ ಘಾತ ಕಡಿಮೆ ಇದ್ದದ್ದು ಬರಿಬೇಕು. ಈ ಎರಡರೊಳಗೆ ಯಾವ್ದು ಕಡಿಮೆ ಐತಿ?
ಎರಡರ ಘಾತ ಎರಡು, ಎರಡು ಇಂಟು ಎರಡು ಅಲ್ಲ, ಎರಡರ ಘಾತ ಎರಡು ಕಡಿಮೆ ಐತಿ, ಇದನ್ನ ತಗೊಳ್ಳೋಣ. ಇನ್ನು ಮೂರು ಎರಡು ಕಡೆ ಐತಿ, ಎರಡು ಕಡೆ ಐತಿ ಇಲ್ಲಿ ಮೂರು. ಹಾಂ, ಮೂರರ ಘಾತ ಒಂದು ಐತಿ ಇಲ್ಲಿ, ಇಲ್ಲಿ ಮೂರರ ಘಾತ ಎಷ್ಟೈತಿ? ಎರಡು ಐತಿ. ಮೂರರ ಘಾತ ಒಂದು ಬರೀತೀರೋ ಮೂರರ ಘಾತ ಎರಡು ಬರೀತೀರಿ? ಮೂರರ ಘಾತ ಒಂದು, ವೆರಿ ಗುಡ್. 3 raised to 1 ಬರೀರಿ. ಎರಡರ ಘಾತ ಎರಡು ಅಂದ್ರೆ ನಾಲ್ಕು ಬಂತು, ಮೂರರ ಘಾತ ಒಂದು ಅಂದ್ರೆ ಎಷ್ಟು ಬಂತು? ಮೂರು ಬಂತು. ನಾಲ್ಕು ಮೂರ್ಲೆ ಎಷ್ಟಾಯ್ತು? 12. ಇಲ್ಲಿ ನೋಡ್ರಿ, ಇವು ಮೀಟರ್ದಾಗ ಅದಾವ ಅಳತಿ. ಇಲ್ಲಿ ಬರೀತಿನಾಗೂ ಒಂದು ಟೆಕ್ನಿಕ್ ಐತೆ, ಲಾಸ್ಟ್ ಯೂನಿಟ್ ಬರಲಿಲ್ಲ ಅಂದ್ರೆ ಮಾರ್ಕ್ಸ್ ಕಟ್ ಮಾಡ್ತಾರೆ ನಿಮ್ಗೆ. 12 ಮೀಟರ್ ಬರೀಬೇಕು, ಬರೀ 12 ಲೆಕ್ಕ ತೆಗೆದು ಬಿಡಂಗಿಲ್ಲ, ಮಾಡಿ ಬಿಡಂಗಿಲ್ಲ. 12 ಮೀಟರ್. ನಾ ಇಲ್ಲಿ ಮಸಾ ತೆಗೆದು ಅಂತೇಳಿ ಇಲ್ಲಿ 24 ಮೀಟರ್ 36 ಮೀಟರ್ ಬರ್ಕೊಲಿಲ್ಲ, ಅಂಕಿಗಳನ್ನ ಬರ್ಕೊಂಡೆ ಲಾಸ್ಟಿಗೆ ಮೀಟರ್ ಇಟ್ಟಿದ್ದೀನಿ. ಗೊತ್ತಾಯ್ತಾ? ಸರಿ, ಅರ್ಥ ಮಾಡ್ಕೊಂಡ್ರೆ ಭಾವಿಸ್ತೇನೆ. ಮುಂದಿನ ಪ್ರಶ್ನೆ ನೋಡ್ರಿ. ಸರಿ, ಇನ್ನೊಂದು ಪ್ರಕಾರ ಮೂರು ಅಂಕಕ್ಕೆ ಒಮ್ಮೊಮ್ಮೆ ಈ ಪ್ರಕಾರದ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅಭಾಗಲಬ್ಧ ಅಂತ ಸಾಧಿಸೋದು. ಇಲ್ಲಿ ವರ್ಗಮೂಲ 3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಕ್ಕಂಥದ್ದು ಪ್ರಶ್ನೆ. ಇದು ಕೂಡ ಲಾಜಿಕಲ್ ಪ್ರೂಫ ಇದೆ. 2 + √3, 3 + √5 ಅಂತ ಮಾಡಿದ್ರಲ್ಲ, ಅದಕ್ಕೆ ಸಿಮಿಲರ್ ಸೇಮ್ ಆಗೋದಿಲ್ಲ. ಆದರೆ ಒಂದು ರೀತಿ ವಿಚಾರ ಮಾಡಿದ್ರೆ ಅದು ತೀರ್ಮಾನಗಳು ಬರ್ತಾವಲ್ಲ, ಒಂದೇ ರೀತಿ ಅನಿಸ್ತದೆ, ಕೊನೆಗೆ ಹೋಗಿ ತೀರ್ಮಾನ ಸೇಮ್ ಅನಿಸ್ತದೆ. ಆದ್ರೆ √3 ಒಂದು ಅವಿಭಾಜ್ಯ ಸಂಖ್ಯೆ ಅಂತ ಸಾಧಿಸೋದು, √2 ಸಾಧಿಸೋದು, √5 ಸಾಧಿಸೋದು, √7 ಸಾಧಿಸೋದು ಒಂದೇ ಪ್ರಕಾರದ ಸಮಸ್ಯೆಗಳಿವು. ಈ ಲೆಕ್ಕ ಮಾಡಿದ ಮೇಲೆ ನಿಮ್ಗೆ ಐಡಿಯಾ ಬರ್ತದೆ. ನಿಮ್ಮ ವರ್ಗ ಶಿಕ್ಷಕರು, ಸಾರಿ ವಿಷಯ ಶಿಕ್ಷಕರು ಕೂಡ ಮಾಡಿಸಿರ್ತಾರೆ. ಒಂದು ಸ್ವಲ್ಪ ಲೆಂಗ್ದಿ ಇದೆ ಸ್ಟೆಪ್ಸ್, ಸಮಾಧಾನದಿಂದ ಬಿಡಿಸ್ತಾ ಹೋಗೋಣ, ಸರಿಯಾಗಿ ಎಲ್ಲರೂ ಲಕ್ಷ ಕೊಡ್ರಿ. ಮೊದಲು ಏನು ಅನ್ಕೋಬೇಕಂದ್ರೆ √3 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸ್ಕೋಬೇಕು. ಬರಿಬೇಕೆಲ್ಲರೂ ನನ್ನ ಜೊತೆ. ವರ್ಗಮೂಲ 3 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಭಾಗಲಬ್ಧ ಸಂಖ್ಯೆ. ದಯವಿಟ್ಟು ಆನ್ಲೈನ್ದಾಗ ಕನೆಕ್ಟ್ ಆದವ್ರಿಗೊಂದು ಸೂಚನೆ, ಒಟ್ಟ ಒಂದು ಸ್ಟೆಪ್ಪು ಮುಂದೆ ಹೋಗ್ಬೇಡ್ರಿ, ಒಂದು ಸ್ಟೆಪ್ಪು ಮುಂದೆ ಹೋಗ್ಬೇಡ್ರಿ, ಹಿಂದೆ ಉಳಿಬೇಡ್ರಿ. ನಾನು ಸಾವಕಾಶ ಬಿಡಿಸ್ತೇನೆ ಇದನ್ನು, ಸರಿಯಾಗಿ ಅರ್ಥ ಮಾಡ್ಕೊತ ಹೋಗ್ರಿ. ವರ್ಗಮೂಲ 3 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಇದು ಭಾಗಲಬ್ಧ ಸಂಖ್ಯೆ ಆತು ಅಂದಮೇಲೆ ಈ √3ಯನ್ನು ಯಾವ ರೀತಿ ಬರೆಯಕ್ಕೆ ಬರ್ತದಪ್ಪ ಅಂದ್ರೆ ನಮಗೆ √3 equal to a upon b ಅಂತ ಬರೀರಿ. A divided by b, b not equal to 0, a ಮತ್ತು ಬಿ ಪರಸ್ಪರ ಸಹ ವಿಭಾಜ್ಯ. ಇದು ಕಂಪಲ್ಸರಿ ಸಹ ವಿಭಾಜ್ಯ ಬರಿಬೇಕಿಲ್ಲಿ. ಅಲ್ಲಿ ಹಿಂದೆ ಹೆಂಗೆ ಬಿಲಾಂಗ್ಸ್ ಟು I ಬರ್ದಿದ್ದಿಲ್ಲ, ಆಟ ಬರೆದು ಬಿಟ್ಟರೆ ನಡೆಯಂಗಿಲ್ಲ. ಎ ಮತ್ತು ಬಿ ಪರಸ್ಪರ ಸಹ ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಇಷ್ಟ ಬರೆದ್ರೆ ಸಾಕು. ಇವು ಪರಸ್ಪರ ಸಹ ಅವಿಭಾಜ್ಯ, ಸರಿನಾ? ಈಗ ನೋಡ್ರಿ, √3 equal to a upon b ಐತೆ ಅಂದ್ರೆ ಎ ಈಕ್ವಲ್ ಟು ಓರೆ ಗುಣಾಕಾರ ಮಾಡಿದ್ರೆ √3 ಇಂಟು ಬಿ ಆಯ್ತು, √3 ಇಂಟು ಬಿ ಆಯ್ತು. ಈಗ ಎರಡು ಕಡೆ ವರ್ಗ ಮಾಡ್ರಿ. ವರ್ಗ ಮಾಡಲಾಗಿ ಅದು ಎರಡು ಕಡೆ ಬೇಕಂದ್ರೆ ಬರೀರಿ. ಎರಡೂ ಬದಿಗೆ ವರ್ಗ ಮಾಡಲಾಗಿ ಎಡಗಡೆ ವರ್ಗ ಮಾಡ್ರಿ ಅಂದ್ರೆ ಇದು ಎ ಸ್ಕ್ವೇರ್ ಆಯ್ತು. √3 ಬ್ರಾಕೆಟ್ ಸ್ಕ್ವೇರ್ ಅಂದ್ರೆ 3 ಅಷ್ಟೇ ಉಳಿತೈತಿ, ಆಮೇಲೆ ಬಿ ಸ್ಕ್ವೇರ್ ಆಗ್ತೈತಿ, ಬಿ ಸ್ಕ್ವೇರ್ ಆಗ್ತೈತಿ. A square equal to 3 b square ಬಂತಲ್ಲ, ಇದು ಮುಂದೆ ಉಪಯೋಗ ಆಗ್ತೈತಿ, ಅದಕ್ಕೆ ಇದಕ್ಕೆ ಸಮೀಕರಣ ಒಂದನ್ರಿ. ಈಗ a square equal to 3 b square ಬಂತ ಅಂದ್ರೆ a square upon 3 equal to b square ಅಂದಂಗೆ ಆಯ್ತು. A square upon 3 equal to ಏನಾಯಿತು? ಬಿ ಸ್ಕ್ವೇರ್ ಬಂತು ನೋಡ್ರಿ. ನೋಡ್ರಿ, ಎ ಸ್ಕ್ವೇರ್ ಅಪಾನ್ 3, ಮೂರು ಈ ಕಡೆ ತೊಗೊಂಡಿದ್ದೇನೆ ಅಷ್ಟೇ, equal to b square. A square upon 3 ಅಂದರೆ ಎ ಸ್ಕ್ವೇರನ್ನು ಮೂರರಿಂದ ಭಾಗಿಸಿದ ನಂತರ ಬಿ ಸ್ಕ್ವೇರ್ ಬರಾಕತೈತಿ. ಅಂದರೆ ಇದರ ಅರ್ಥ ಎ ಸ್ಕ್ವೇರ್ ಅಪಾನ್ 3 ಸಾಧ್ಯ ಐತೆ ಅಂದರೆ ಎ ಅಪಾನ್ 3ನೂ ಕೂಡ ಸಾಧ್ಯ ಇರಬೇಕು. ಇಲ್ಲ, ಹಿಂಗೆ ತೊಗೊಳ್ರಿ ಇಲ್ಲಿ. ಸರಿ, a upon 3 ಸಾಧ್ಯನ ಅಂತ ಬರ್ಕೊಳ್ಳೋಣ, ಆಮೇಲೆ ಬಂದು ತೊಗೊಳ್ಳೋಣ. ಎ ಅಪಾನ್ 3 ಸಾಧ್ಯ ಇಲ್ಲ. ಅಲ್ಲಿ ಹಿಂದೊಂದು ಪ್ರಮೇಯ ಬಂದೈತೆ ನಿಮ್ಗೆ ಆ ಟಾಪಿಕ್ನಾಗ, ಆ ಪ್ರಮೇಯನ ಸ್ಮರಿಸ್ಕೊಡ್ರಿ. ಎ ಸ್ಕ್ವೇರನ್ನು ಒಂದು ಅವಿಭಾಜ್ಯ ಸಂಖ್ಯೆ ಎ ಸ್ಕ್ವೇರನ್ನು ಪಿ ಭಾಗಿಸ್ತಿತ್ತು ಅಂದ್ರೆ ಆವಾಗ ಅದು ಎ ಇದ್ದನೂ ಕೂಡ ಏನು ಕೂಡ ಏನಾಗತ್ತೆ, ಪಿ ಇಂದ ಭಾಗಿಸಲ್ಪಡ್ತದೆ ಅಂತ ಪ್ರಮೇಯ ಬಂದಿದೆ. ಅಂಕಗಣಿತದ ಮೂಲ ಪ್ರಮೇಯ ಆಯ್ತು ನೋಡ್ರಿ, ಅದ್ರ ನಂತರ ಕೊನೆಗೆ ಬಂದದ, ಅದ್ರ ಕಡೆ ಗಮನ ಕೊಡ್ರಿ. ಇಲ್ಲಿ ಎ ಇದ್ದದ್ದು ಮೂರಲೇ ಭಾಗ ಹೋಗ್ತೈತೆ ಅಂದ್ರೆ ಅದರ ಅರ್ಥ ಎ ಮೂರಲೇ ಭಾಗಿಸನ ಒಂದು ಯಾವ್ದಾರ ಸಂಖ್ಯೆ ಬರ್ಬೇಕಲ್ಲ, ಅದನ್ನು ಸಿ ಅಂತ ತಗೊಳ್ಳೋಣ. ಇಲ್ಲೇನು ಬರ್ಕೊಂಡ್ವಿ? ಎ ಅಪಾನ್ 3 ಸಾಧ್ಯ ಅಂತ ಬರ್ಕೊಂಡ್ವಿ. ಅಂದ್ರೆ ಇದರ ಅರ್ಥ ಎ ಇದ್ದದ್ದು ಮೂರರಿಂದ ಭಾಗ ಹೋಗ್ಬೇಕು. ಎ ಪೂರ್ಣ ಮೂರರಿಂದ ಭಾಗ ಹೋಗಬೇಕು ಅಂದ್ರೆ ಭಾಗಿಸಿದ ನಂತರ ಒಂದು ಭಾಗಲಬ್ಧ ಸಂಖ್ಯೆ ಬರ್ಬೇಕಲ್ಲ, ಆ ಭಾಗಲಬ್ಧ ಸಂಖ್ಯೆನ ಏನು ಬರೆಯಕತ್ತೀನಿ ಇಲ್ಲಿ? ಸಿ ಅಂತ ಬರೆಯಕತ್ತೀನಿ. ಅದಕ್ಕೆ a upon 3 equal to c ಬರ್ಕೊಂಡೆ. ಎ ಅಪಾನ್ 3 ಸಾಧ್ಯ ಅಂದ್ರಲ್ಲೇ ಮೇಲೆ ಇದಕ್ಕೆ ಸಮೀಕರಣ 2 ಅಂದ್ರೆ ಮುಂದೆ ಉಪಯೋಗ ಆಗೋದೈತೆ. ಈಗ ಅಂದ್ರೆ ಇದರ ಅರ್ಥ ನೋಡ್ರಿ, ಎ ಈಕ್ವಲ್ ಟು ಎಷ್ಟಾಯ್ತು? 3c ಆಯ್ತು. ಇದುವರೆಗೆ ಗುಣಾಕಾರ ಮಾಡ್ಕೊಂಡ್ರಿ ಎ ಈಕ್ವಲ್ ಟು ಎಷ್ಟಾಯ್ತು? 3c ಆಯ್ತು. ಈಗ ಮತ್ತೇನು ಮಾಡ್ರಿ, ಎರಡೂ ಕಡೆ ವರ್ಗ ಮಾಡ್ರಿ. ಎರಡೂ ಕಡೆಗೆ ಅಥವಾ ಎರಡೂ ಬದಿಗೆ ವರ್ಗ ಮಾಡಲಾಗಿ, ವರ್ಗ ಮಾಡ್ಕೊಂಡ್ರಪ್ಪ ಎರಡೂ ಕಡೆ ಅಂದ್ರೆ ಏನಾಗತ್ತ? A square is equal to 3 ವರ್ಗ 9 ಸಿ ಸ್ಕ್ವೇರ್ ಆತಿಲ್ಲ. ಇಲ್ಲಿ ಒಂದು ಟೆಕ್ನಿಕ್ ಐತಿ ಈ ಸ್ಟೆಪ್ಪಿಗೆ ಬಂದ a square equal to 9 c square ಎಲ್ಲರೂ ಬರೀರಿ. ಹಿಂದೆ ನೋಡ್ರಿ ಒಂದನೇ ಸಮೀಕರಣದಾಗ ಎ ಸ್ಕ್ವೇರ್ ಬೆಲೆ ಎಷ್ಟೈತಿ ನೋಡ್ರಿ, ಇಲ್ಲಿ ಎಷ್ಟೈತಿ ಎ ಸ್ಕ್ವೇರ್ ಬೆಲೆ? 3 ಬಿ ಸ್ಕ್ವೇರ್ ಐತಿಲ್ಲ, ಹಾಂ ಅದನ್ನ ಬೆಲೆ ಹಾಕ್ರಿ. ಎ ಸ್ಕ್ವೇರ್ ಅಂದ್ರೆ ಎಷ್ಟೈತಿ? 3 ಇಂಟು ಬಿ ಸ್ಕ್ವೇರ್ ಐತಿ, ಈಕ್ವಲ್ ಟು ಎಷ್ಟಾಯ್ತು? 9 ಸಿ ಸ್ಕ್ವೇರ್ ಆಯ್ತು. ಇಲ್ಲಿ 3 ಒಂದ್ಲೆ 3 ಮೂರ್ಲೆ ಹೆಂಗೆ ಡೈರೆಕ್ಟ್ ಕಟ್ತಾ ಹೊಡಿರಿ, ಉಳಿತು ಎಷ್ಟು ನೋಡ್ರಿ, b square equal to 3 c square ಉಳಿತು. B square equal to 3 c square ಉಳಿತ ಅಂದ್ರೆ ಇದರ ಅರ್ಥ b square upon 3 equal to c square ಅಂದಂಗೆ ಆಯ್ತು.
ಅಂದ್ರೆ ಬಿ ಸ್ಕ್ವೇರ್ನ ಮೂರಲೇ ಭಾಗಿಸನ ಸಿ ಸ್ಕ್ವೇರ್ ಬರ್ತೈತಿ. ಇದರ ಅರ್ಥ ಬಿ ಅಪಾನ್ ತ್ರೀನೂ ಕೂಡ ಏನೈತೆ ಅಂದಂಗಾತು? ಸಾಧ್ಯ ಐತಿ ಅಂದಂಗಾತು. ಇದಕ್ಕೆ ಸಮೀಕರಣ 3 ಅನ್ರಿ. ನೀವು ಈಗ ಏನು ಮಾಡ್ಬೇಕಂದ್ರೆ ಎರಡನೇ ಸಮೀಕರಣ ಮತ್ತು ಮೂರನೇ ಸಮೀಕರಣ ಹೋಲ್ಸ್ಕೋಬೇಕು. 2 ಮತ್ತು 3ರಿಂದ ಅದನ್ನ ಇನ್ನೊಮ್ಮೆ ಬರಿತೀನಿ ನೋಡಿ. ಎರಡನೇ ಸಮೀಕರಣದಾಗ ಏನು ಸಾಧಿಸಿದೇವು ಅಂದ್ರೆ ನಾವು ಎ ಅಪಾನ್ 3 ಸಾಧ್ಯ ಅಂತ ಸಾಧಿಸಿದ್ದೀವಿ. ಅದನ್ನು ಎರಡು ಸಲ ಬರೀ ಬದಲಿ ಒಂದೇ ಸಲ ಬರಿತೀನಿ. ಇಲ್ಲಿ ಎರಡನೇ ಸಮೀಕರಣದಾಗ ಎ ಅಪಾನ್ 3 ಸಾಧ್ಯ ಅಂತ ಬಂದೈತಿ. ಈಗ ತಾನೇ ಮೂರನೇ ಸಮೀಕರಣದಾಗ ಬಂದೈತಿ ನೋಡ್ರಿ ಬಿ ಅಪಾನ್ 3. ಇದು ಎರಡೂ ಕೂಡ ಸಾಧ್ಯ ಅಂತ ಬಂದೈತಿ. ನಾವು ಹಂಗೆ ಏನು ಅಂದ್ಕೊಂಡಿದ್ದಿಲ್ಲ, ಆ ಹಾದಿ ಒಳಗೆ ಹೋದ್ವಿ. ಆ ಹಾದಿ ಒಳಗೆ ಹೋದ ನಂತರ ಕೊನೆಗೆ ಏನು ಬಂತಪ್ಪ ನಮಗಂದ್ರೆ ತೀರ್ಮಾನ ಎ ಬೈ 3ನೂ ಸಾಧ್ಯ ಅಂತ ಬಂತು, ಬಿ ಅಪಾನ್ 3ನೂ ಸಾಧ್ಯ ಅಂತ ಬಂತು. ಆದ್ರೆ ಆರಂಭಕ್ಕೆ ಬರ್ಕೊಂಡಿರಿ ನೋಡ್ರಿ, ಎ ಮತ್ತು ಬಿ ಆನ್ಲೈನ್ ಕನೆಕ್ಟ್ ಆದವರು ಸರಿಯಾಗಿ ಲಕ್ಷ ಕೊಡ್ರಿ. ಎ ಮತ್ತು ಬಿ ಪರಸ್ಪರ ಸಹ ವಿಭಾಜ್ಯ ಅಂದ್ರೆ ಇದರ ಅರ್ಥ ಎ ಅಪಾನ್ ಬಿ, ಎ ಅಪಾನ್ ಏನದು ಎ ಅಪಾನ್ ಪಿ ಮತ್ತು ಬಿ ಅಪಾನ್ ಪಿ ಇದು ಒಟ್ಟ ಸಾಧ್ಯ ಇಲ್ಲ ಅನ್ನಂಗೆ ಅರ್ಥ ಆಯ್ತನ? ಎ ಇದ್ದದ್ದು ಎಲೆ ಅಟ್ಟ ಭಾಗ ಹೋಗ್ಬೇಕು, ಬಿ ಇದ್ದದ್ದು ಬಿಲೆ ಅಟ್ಟ ಭಾಗ ಹೋಗ್ಬೇಕು, ಅದನ್ನು ಬಿಟ್ಟರೆ ಒಂದರಲ್ಲೇ ಭಾಗ ಹೋಗ್ಬೇಕು. ಇಲ್ಲೇನು ಬಂದೈತೆ ತೀರ್ಮಾನ? ಎ ಅಪಾನ್ 3 ಸಾಧ್ಯ ಐತಿ, ಬಿ ಅಪಾನ್ 3 ಸಾಧ್ಯ ಐತಿ. ಇಲ್ಲಿ ಬೇಕಂದ್ರೆ ಪಿ ಬದಲಿ ಏನು ಬಂದೈತಿ? ಇಲ್ಲಿ ಪ್ರೈಮ್ ನಂಬರ 3 ಬಂದೈತಿ. ಇಲ್ಲಿ ನಮಗೆ ಏನು ಪ್ರೂವ್ ಮಾಡ್ಕೊಂಡೇವು ನಾವೀಗ? ಎ ಬೈ 3 ಮತ್ತು ಬಿ ಬೈ 3 ಸಾಧ್ಯ ಐತಿ ಅಂತ ಪ್ರೂವ್ ಮಾಡಿದ್ವಿ. ಆದ್ರೆ ಆರಂಭಕ್ಕೆ ಏನು ಬರ್ಕೊಂಡಿವಿ? ಇದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಂಡಿದ್ದು ಅಂದ್ರೆ ಎ ಮತ್ತು ಬಿ ಇಲ್ಲಿ ನೋಡ್ರಿ, ಎ ಅಪಾನ್ ಬಿ ರೂಪದಾಗ ಬರ್ಯಾಕೆ ಬರಬೇಕು, ಎ ಮತ್ತು ಬಿ ಪರಸ್ಪರ ಸಹ ವಿಭಾಜ್ಯ ಇರ್ಬೇಕು. ಆದ್ರೆ ಪರಸ್ಪರ ಸಹ ವಿಭಾಜ್ಯ ಬರಲಿಲ್ಲ ಅಲ್ಲಿ. ಎಲ್ಲಿ ಬರಲಿಲ್ಲ? ಈ ತೀರ್ಮಾನ ಕೊನೆಗೆ ಬಂತಲ್ಲ, ಇಲ್ಲಿ ಬರಲಿಲ್ಲ. ಅಂದ್ರೆ ನಮ್ಮ ಅಂದ್ಕೊಂಡಿರ್ತಕ್ಕಂಥ ಊಹೆ ಏನು ಅಂದ್ಕೊಂಡಿದ್ವಿ, √3 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಂಡಿದ್ದಿಲ್ಲ, ಈ ಊಹೆ ತಪ್ಪಾಗೈತೆ ಅನ್ನಂಗಾಯ್ತು. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಕಂಪಲ್ಸರಿ ಏನಾಗಬೇಕದು? ಏನಾಗಬೇಕು? ಅಭಾಗಲಬ್ಧ ಸಂಖ್ಯೆ ಆಗಬೇಕು. ಅದನ್ನೇ ತೀರ್ಮಾನ ಬರೆದು ಬಿಡ್ರಿ ಈಗ ಲಾಸ್ಟಕ್ಕೆ. ಎ ಅಪಾನ್ 3 ಮತ್ತು ಬಿ ಅಪಾನ್ 3 ಸಾಧ್ಯ. ಆದರೆ ಇದು ನಮ್ಮ ಆರಂಭಿಕ ಪರಿಗಣನೆಗೆ, ಮೊದಲೇನು ಅಂದ್ಕೊಂಡಿದ್ದಲ್ಲ, ಪರಿಗಣನೆಗೆ ಗಣನೆಗೆ ವಿರುದ್ಧವಾಗಿದೆ.
ಇಲ್ಲ, ಇದೆಲ್ಲ ನಿಮ್ಗೆ ಕಷ್ಟ ಅನ್ಸಕೈತೆ ಅಂದ್ರೆ ಆದರೆ ಇದು ಸಾಧ್ಯವಿಲ್ಲ ಅಂತಲೂ ಹೇಳ್ಬೋದು. ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡುತ್ತದೆ ಅಂತ ಹೇಳ್ಬೋದು. ಇದು ನಮ್ಮ ಆರಂಭಿಕ ಪರಿಗಣನೆಗೆ ವಿರುದ್ಧವಾಗಿದೆ. ಆದ್ದರಿಂದ ಏನದು ವರ್ಗಮೂಲ ಮೂರಲ್ಲ, ಇದು ವರ್ಗಮೂಲ ಮೂರಲ್ರೋ? ಹಾಂ, ವರ್ಗಮೂಲ ಮೂರು ಮೂರು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಆರಂಭಕ್ಕೆ ಅಂದ್ಕೊಂಡಿದ್ದು ನೋಡ್ರಿ. ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಏನಾಗಬೇಕು? ಆದ್ದರಿಂದ ಒಂದು ವರ್ಗಮೂಲ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ. ಸರಿಯಾಗಿ ಹಂತಗಳನ್ನು ತಿಳ್ಕೊಂಡು ಪ್ರಾಕ್ಟೀಸ್ ಮಾಡಿ. ಸ್ವಲ್ಪ ಲೆಂಗ್ದಿ ಆಗ್ತದ, ಆದ್ರೆ ಇಲ್ಲೇನು ನಿಮಗೆ ಕನ್ಫ್ಯೂಷನ್ಸು ಡೌಟ್ಸ್ ಉಳಿಸಿಲ್ಲ ನಾನು. ಸರಿಯಾಗಿ ಈ ಹಂತಗಳನ್ನು ಕರಗತ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಎಲ್ಲರೂ ಮಾಡಿರಿ. ಇದೇ ವಿಡಿಯೋದೊಳಗೆ ನಿಮ್ಗೆ ರೂಟ್ 5 ಒಂದು ಪ್ರಶ್ನೆ ಬಂದೈತಿ, ಇನ್ನೊಂದು ಸಲ ರಿಪೀಟ್ ಆಗ್ತದೆ. ಇಲ್ಲೇನಾರ ಡೌಟ್ ಉಳಿದಿತ್ತು ಅಂದ್ರೂ ಕೂಡ ಆ ಮುಂದಿನ ಲೆಕ್ಕ ಮಾಡ್ತಿರ್ತೀನಿಲ್ಲ, ಅವಾಗ ಏನೂ ಡೌಟ್ ಉಳಿಸ್ಕೋಬಾರದು. ಅಷ್ಟಕ್ಕೂ ಅರ್ಥ ಆಗಲಿಲ್ಲ ಅಂದ್ರೆ ನಂಗೆ ಕೇಳ್ರಿ. ಈವನ್ ಆನ್ಲೈನ್ನಾಗ ಕನೆಕ್ಟ್ ಆದವರು ಕೂಡ ಮಾತಾಡಿಸಿ ಮೈಕ್ ಆನ್ ಮಾಡಿ ಕೇಳ್ರಿ ಏನಾರ ಡೌಟ್ ಇದ್ರೆ ಆಮೇಲೆ. ಸರಿ, 90ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಕೇಳಿದಾರೆ. ಭಾಳ ಸರಳ ಐತಿ. 90 ಬರೀರಿ ಎಲ್ಲರೂ, ಹಿಂಗೆ ಭಾಗಿಸ್ಕೊತ ಹೋಗ್ರಿ. ಎರಡ್ಲೆ ಮೊದಲ, ಎರಡು ನಾಲ್ಕಲೆ ಎಂಟ, ಒಂದು ಉಳಿತು ಹತ್ತಾಯ್ತು, ಎರಡು ಐದ್ಲೆ ಹತ್ತ. ಬರ್ಯಾಕೆ ಯಾರು ಬೇಸರ ಮಾಡ್ಕೋಬೇಡ್ರಿ, ಈಸಿ ಇರ್ತಾವಲ್ಲ ಅಂತ ಸ್ಟೆಪ್ಸ್ ಮೊದಲು ಬರೀತ್ ಬರ್ರಿ. ಇಲ್ಲಿ ಇನ್ನು ಎರಡ್ಲೆ ಭಾಗ ಹೋಗಂಗಿಲ್ಲ, ಮೂರಲ್ಲೇ ಮೂರೊಂದ್ಲೆ ಮೂರ, ಒಂದು ಉಳಿತು, ಮೂರು ಐದ್ಲೆ 15, ಮೂರು ಐದ್ಲೆ 15, ಐದು ಒಂದ್ಲೆ ಐದು. ಈಗ 90 ಈಕ್ವಲ್ ಟು ಏನು ಬಂತು ನಮಗ? 2 ಗುಂಡ್ಲೆ 3 ಗುಂಡ್ಲೆ 3 ಗುಂಡ್ಲೆ 5. ಇಲ್ಲಿ ಬಂದದ ನೋಡಿ, ಇಲ್ಲೇನು ಬಂದದಲ್ಲ ಇವತ್ತು ಅಲ್ಲಿ ಬರ್ಕೊಂಡಿದ್ದನ್ನ. ಇದು ನಾಲ್ಕರೊಳಗೆ ಎಲ್ಲೈತೆ ನೋಡಿ, 2 3 3 5. ಆಪ್ಷನ್ ಸಿದಾಗೈತಲ್ಲ, ಸಿನಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆಯ್ಕೆಯನ್ನು ನಾವು ನೋಡ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸರಿ, ನಮ್ಮ ಮುಂದಿನ ಪ್ರಶ್ನೆಗೆ ಹೋಗೋಣ. 7 ಮತ್ತು 12ರ ಮಸಾ ಬರ್ರಿ ಅಂತ ಹೇಳಿದಾರೆ. 7 ಅವಿಭಾಜ್ಯ ಸಂಖ್ಯೆ ಐತಿ, 12 ಸಂಯುಕ್ತ ಸಂಖ್ಯೆ ಐತಿ. ಇವೆರಡರ ಮಸ ಏನಾಗ್ತೈತೆ ಹೇಳ್ರಪ್ಪ? ಎಷ್ಟು? ಒಂದಾಗ್ತೈತೆ ಅಲ್ಲ? ನೇರವಾಗಿ ಇಷ್ಟ ಬರೆಯೋದಿಲ್ಲ, ಒಂದು ಉತ್ತರ ಬರೆದ್ರೆ ಸಾಕು.